ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಸಾಪ್ತಾಹಿಕ ಭವಿಷ್ಯದಲ್ಲಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ಸಾಪ್ತಾಹಿಕ ಭವಿಷ್ಯದಲ್ಲಿ ಅನುಕೂಲತೆ ಏನು ಹಾಗೂ ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ತುಲಾ ರಾಶಿಯವರಿಗೆ ಈ ವಾರ ಬದಲಾವಣೆ ಗಾಳಿ ನಿಧಾನವಾಗಿ ಬೀಸ್ತಾ ಇದೆ. ಅಂದರೆ ಒಂದಿಷ್ಟು ಚೇಂಜಸ್ ಆಗ್ತಾ ಇದೆ ನಿಮ್ಮಲ್ಲಿ, ಮೆಂಟಲಿ, ಫಿಸಿಕಲಿ ಹಾಗೂ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದಿಷ್ಟು ಚೇಂಜ್ ಮಾಡ್ಕೊಳ್ತಾ ಇದ್ದೀರಾ. ಅದು ಸ್ವಲ್ಪ ನಿಧಾನ ರೀತಿಯಲ್ಲಿ ಬದಲಾವಣೆಯನ್ನು ತರ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೂ ಮನಸ್ಸಿಗೂ ನೆಮ್ಮದಿ ಸಿಗುವಂಥದ್ದಾಗುತ್ತೆ ಕ್ರಮೇಣವಾಗಿ. ಸ್ವಲ್ಪ ಒಂದಿಷ್ಟು ಕೆಲಸಗಳು ಮುಂದುವರೆದ ರೀತಿಯಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ಒಂದು ನಿಮ್ಮ ಮಾತುಗಾರಿಕೆಯಲ್ಲಿ, ತಂತ್ರಗಾರಿಕೆಯಲ್ಲಿ ಹಾಗೂ ಕೆಲಸ ಕಾರ್ಯಗಳಲ್ಲಿ, ವಿಚಾರಗಳಲ್ಲಿ ಮತ್ತು ನಿಮ್ಮದೇ ಆದಂಥ ಊಟದ ವಿಷಯದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತಾ ಇದ್ದೀರಿ. ಯಾಕೋ ಯಾಕೋ ಅನ್ನೋದಕ್ಕಿಂತ ಒಂದಿಷ್ಟು ಎಲ್ಲೋ ಚೇಂಜಸ್ ಆದರೆ ನೋಡೋಣ ಅನ್ನೋ ಒಂದು ಮನಸ್ಥಿತಿಗೆ ಬಂದುಬಿಟ್ಟಿದ್ದೀರಾ. ಅಂದರೆ ಸೋತು ಸೋತು ಸುಣ್ಣವಾಗಿ ಕಡೆಗೆ ಒಂದು ದಿನ ನಾವು ತಟಸ್ಥಾಗಲೇಬೇಕಾಗುತ್ತೆ. ಆ ತಟಸ್ಥಾದಾಗ ಒಂದಿಷ್ಟು ನಿರ್ಧಾರಗಳು ತೆಗೆದುಕೊಳ್ತೀವಲ್ಲ, ಅದು ಶಾಶ್ವತವಾಗಿರುತ್ತೆ. ಅದರಲ್ಲಿ ಯಾಕೆ ಅಂದರೆ ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಕೂಡಿಕೊಂಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ತುಲಾರಾಶಿಯವರಿಗೆ ಏನಾಗುತ್ತಂದರೆ, ಈ ಒಂದು ವಾರದಲ್ಲಿ ಒಂದಿಷ್ಟು ಬದಲಾವಣೆ ಗಾಳಿಯಿಂದ, ಒಂದಿಷ್ಟು ಬದಲಾವಣೆ ನಿರ್ಧಾರದಿಂದ ನಿಮ್ಮ ಭವಿಷ್ಯ ನಿರ್ನಾಮ ಆಗುತ್ತೆ, ಅಂದರೆ ಸ್ಟ್ಯಾಂಡ್ ಆಗುತ್ತೆ. ಸೊ ಇಲ್ಲಿ ಭವಿಷ್ಯಕ್ಕೆ ನಿಮಗೆ ಅನುಕೂಲಕರವಾದಂತಹ ವಾರ ಅಂದ್ರೂ ತಪ್ಪಾಗೋದಿಲ್ಲ. ಅಂದರೆ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ತೀರಾ, ಒಂದಿಷ್ಟು ಅವಕಾಶಗಳು ಸಿಗುವಂಥದ್ದಾಗುತ್ತೆ. ಯಾರಿಗೆ ಉದ್ಯೋಗದಲ್ಲಿ ಪ್ರಯತ್ನ ಮಾಡಿದ್ದೇ ಆದಲ್ಲಿ, ಯಾವುದೇ ಕೆಲಸ ಆಗಿರಲಿ, ನನಗೆ ಅದೇ ಬೇಕು ಅಂತ ಹಠ ಮಾಡಿ ಕೂತ್ರೆ ಸಿಗುವಂಥದ್ದಲ್ಲ. ಈಗಿನ ಯುಗ ಹೇಗಿದೆ ಅಂದರೆ ಅವಕಾಶ ಸಿಕ್ಕರೆ ಸಾಕು ಅಷ್ಟೇ, ಅದರಿಂದ ಮುಂದೆ ಹೇಗೆ ಬರಬೇಕೆಂಬುದು ಪ್ಲ್ಯಾನ್ ಮಾಡಬೇಕೇ ವಿನಃ ನನಗೆ ಅದೇ ಕೆಲಸ ಬೇಕು ಅಂತ ಹೇಳಿದರೆ ತುಂಬ ದಿನಗಳ ರೀತಿಯಲ್ಲಿ ಕಾಯಬೇಕಾಗತ್ತೆ. ಸಿಗೋದು ಸಿಗ್ಬೋದು, ಇಲ್ಲದೇ ಇದ್ರೂ ಇರ್ಬೋದು. ಆದರೆ ಅಲ್ಲಿವರೆಗೂ ಮೇಂಟೈನ್ ಮಾಡೋದು ಹೇಗಿರುತ್ತೆ, ಅದು ಕಷ್ಟ ಅಲ್ಲ. ಹಾಗಾಗಿ ಈ ಒಂದು ವಾರ ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗಪಡಿಸ್ಕೊಳ್ಳಿ. ಅದು ಯಾವುದೇ ಕೆಲಸ ಆಗಿರಲಿ, ಏನೇ ಆಗಿರಲಿ, ನೀವೇನಾದರೂ ಬಿಸ್ನೆಸ್ಸಿಗೆ ಕೈ ಹಾಕೋದಾಗಿದ್ದರೆ ಅಥವಾ ಏನಾದರೂ ಬಿಸ್ನೆಸ್ ಮಾಡಬೇಕು, ನಾನು ಇದೇ ಬಿಸ್ನೆಸ್ಸೇ ಮಾಡಬೇಕು ಅಂತ ಇದ್ದರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಏನಾದರೂ ಲಾಭದ ಅಂಶ ಜಾಸ್ತಿ ಸಿಗುವಂಥ ಬಿಸ್ನೆಸ್ ಇದ್ದರೆ ಅದಕ್ಕೆ ಕೈ ಹಾಕಿ. ಅಥವಾ ಯಾರಾದರೂ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಬಿಸ್ನೆಸ್ಸು ನನ್ನ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಸೇರಿಸ್ಕೊಳ್ತಾ ಇದ್ದರೆ ಸೇರಿಕೊಳ್ಳಿ. ಸುಮ್ಮನೆ ಕೂಡೋ ಬದಲು ಅದರಲ್ಲಿ ಇನ್ವಾಲ್ವ್ ಆದರೆ ಅಟ್ಲೀಸ್ಟ್ ನಿಮಗೆ ನಾಲೆಜ್ ಬರುತ್ತೆ. ಅದೇ ಬದಲಾವಣೆ ಅಂತ ಹೇಳ್ತಾ ಇರೋದು. ಅಂದರೆ ಆ ರೀತಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ನೀವು ಈ ವಾರ ತಂದುಕೊಳ್ತೀರಾ. ಅಂದರೆ ನಿಮ್ಮಲ್ಲೇ ಒಂದಿಷ್ಟು ಬದಲಾವಣೆ ಆಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲೇ ಬದಲಾವಣೆ ಆಗುತ್ತೆ, ನಿಮ್ಮ ಮನಸ್ಸಿನಲ್ಲಿ ಬದಲಾವಣೆ ಆಗುತ್ತೆ. ಹಾಗೂ ಒಂದಿಷ್ಟು ಬದಲಾವಣೆ ಅಂದರೆ ನಿಮ್ಮಲ್ಲಿ ಹಾವಭಾವದಲ್ಲೂ ಒಂದಿಷ್ಟು ಬದಲಾವಣೆ ಈ ವಾರ ಕಂಡು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಹೊಸ ಹೊಸ ಯೋಜನೆಗಳಿಗೆ ಒಂದಿಷ್ಟು ಪ್ರಯತ್ನ ನಿತ್ಯ ನಿರಂತರ ಮಾಡುವಂಥರಾಗ್ತೀರಾ. ಅಂದರೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ಸ್ವಲ್ಪ ಹೊಸತನನ ತೆಗೆದುಕೊಳ್ಳಿಕ್ಕೆ ಹೋಗ್ತೀರಾ. ಏನೋ ಒಂದು ಬದಲಾವಣೆ ಅಂತ ಹೇಳ್ತಾ ಇದ್ದೀವಲ್ಲ, ಆ ಬದಲಾವಣೆ ಕೆಲಸದಲ್ಲಿ ಪ್ರಾರಂಭ ಮಾಡ್ಕೊಳ್ತೀರಾ. ಇಷ್ಟು ದಿನ ನೀವು ಸಮಯಕ್ಕೆ ಸರಿಯಾಗಿ ಬಾರದೇ ಇರೋರು ಈಗ ಸರಿಯಾದ ಸಮಯಕ್ಕೆ ಆಫೀಸಿಗೆ ಹೋಗುವಂಥದ್ದಾಗ್ಬೋದು, ಅಥವಾ ಸರಿಯಾದ ಸಮಯಕ್ಕೆ ಆಫೀಸ್ನಿಂದ ಮನೆಗೆ ಬರುವಂಥದ್ದಾಗ್ಬೋದು. ಇದೇ ಬದಲಾವಣೆ ಅಂತಲೇ ಹೇಳ್ಬೋದು. ಅಂದರೆ ಅಷ್ಟು ಅಕ್ಯುರೇಟಾಗಿ ನೀವು ಒಂದಿಷ್ಟು ಬದಲಾವಣೆಯನ್ನು ಈ ವಾರ ಮಾಡ್ಕೊಳ್ತೀರಾ, ಅದು ತುಂಬ ಉತ್ತಮ. ಇದನ್ನೇ ಕಂಟಿನ್ಯೂ ಮಾಡಿ. ಯಾಕೆಂದರೆ ಇಲ್ಲಿ ಶನಿ ನಿಮ್ಮನ್ನು ಅದೇ ಹೇಳ್ತಾ ಇರೋದು. ಇಲ್ಲಿ ಸಿಂಹರಾಶಿ ಇದು ಸಾರಿ ತುಲಾರಾಶಿಯವರಿಗೆ ಇಲ್ಲಿ ಏನು ಮಾಡಿಬಿಟ್ಟಿದ್ದಾನೆ, ನಿಮಗೆ ತಿದ್ದುಬಿಟ್ಟಿದ್ದಾನೆ ಫುಲ್ಲು ಆಲ್ರೆಡಿ ಶನಿ. ಈಗ ಗೊತ್ತಾಗ್ಬಿಟ್ಟಿದೆ ಹೆಂಗಿರ್ಬೇಕು ನಾನು ಅಂತೇಳಿ. ಆ ತಿದ್ದಿದಿರೋದ್ರಿಂದ ನಿಮಗೆ ಬದಲಾವಣೆ ಖಂಡಿತವಾಗಿ ಸಿಗ್ತಾ ಇದೆ ಈ ತುಲಾರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಏನಾಗುತ್ತೆ, ತುಲಾರಾಶಿಯವರಿಗೆ ಯಾವುದೇ ಕೆಲಸ ಮಾಡಬೇಕಾದ್ರೂ ಅದರ ಒಂದು ರಿವ್ಯೂ ಅಂತೀರಲ್ಲ, ಅದನ್ನು ತೆಗೆದುಕೊಂಡು ಮುಂದುವರಿತಾ ಇದ್ದೀರ. ಅಂದರೆ ಅದರದ್ದು ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ಅನ್ನೋದು ತಿಳ್ಕೊಳ್ತಾ ಇದ್ದಾರೆ, ಅನುಕೂಲತೆ ಅನಾನುಕೂಲತೆ ಆ ರೀತಿಯಲ್ಲಿ ಮುಂದೆ ಹೋಗ್ತಾ ಇರೋದ್ರಿಂದ ಈ ತುಲಾರಾಶಿಯವರಿಗೆ ಒಂದಿಷ್ಟು ಖುಷಿಯ ವಿಚಾರಗಳು ಈ ವಾರ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಆರ್ಥಿಕವಾಗಿ ಹೇಳೋದಾದರೆ ಒಂದಿಷ್ಟು ಅನುಕೂಲತೆ ಇದೆ ಖಂಡಿತವಾಗಿ. ಒಂದಿಷ್ಟು ಖರ್ಚುಗಳು ಕಡಿಮೆ ಆಗುತ್ತೆ, ಮತ್ತು ನೀವು ಬಂಡವಾಳ ಎಲ್ಲಿ ಹೂಡ್ತೀರೋ ಅದಕ್ಕೆ ಸ್ವಲ್ಪ ಆದಾಯ ಬರುವಂಥದ್ದಾಗತ್ತೆ ಈ ವಾರದ ಕೊನೆಯ ಭಾಗದಲ್ಲಿ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು 10 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ವಾರದ ಕೊನೆಯಲ್ಲಿ ಒಂದು 30 ರೂಪಾಯಿ ಸಿಗುವಂಥದ್ದಾಗುತ್ತೆ. ಅಂದರೆ ಅಷ್ಟು ಒಳ್ಳೆ ಪ್ರಾಫಿಟ್ ಸಿಗುವಂಥದ್ದಿದೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರದ ಒಂದಿಷ್ಟು ದಿನಗಳ ಅನುಗುಣವಾಗಿ ನಿಮಗೆ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದಾಗತ್ತೆ. ತಾಯಿ ಲಕ್ಷ್ಮೀದೇವಿ ನಿಮಗೆ ಆರ್ಥಿಕವಾಗಿ ಒಂದಿಷ್ಟು ಭಾರಗಳನ್ನು ಕಡಿಮೆ ಮಾಡ್ತಾಳೆ, ಅವಕಾಶಗಳನ್ನು ಕೊಡ್ತಾಳೆ, ಒಂದಿಷ್ಟು ಸಾಲದಿಂದ ಮುಕ್ತಿ ಮಾಡುವಂಥ ಅವಕಾಶಗಳನ್ನು ಕೂಡ ಈ ತುಲಾರಾಶಿಯವರಿಗೆ ಈ ವಾರ ಆ ಲಕ್ಷ್ಮೀದೇವಿ ಕರುಣಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದ ವಿಷಯಕ್ಕೆ ಬರೋದಾದರೆ ಕೆಲವೊಂದು ಭಾವನಾತ್ಮಕ ವಿಚಾರಗಳಿಗೆ ಎಲ್ಲೋ ತಲೆಬಾಗ್ಬಿಡ್ತೀರ. ಯಾವುದೋ ಒಂದು ಸೆಂಟಿಮೆಂಟ್ ವಿಷಯ ಬಂದಾಗ ಈ ತುಲಾರಾಶಿಯವರು ಓಕೆ ಮರ್ತು ಬಿಡ್ತೀವಿ ಅಂತ ಹೇಳ್ಬೋದಾಗಿರ್ಬೋದು, ಕ್ಷಮೆ ಅಂತ ಹೇಳೋದಾಗಿರ್ಬೋದು. ಅದು ತುಂಬ ನಿಮ್ಮ ಒಂದು ಮಾನವೀಯತೆಗೆ ಒಂದು ಗೌರವ ಸೂಚಿಸಿದಂಥ ಆಗುತ್ತೆ. ಅಂದರೆ ಆ ಪಾರ್ಟಿ ನಿಮ್ಮನ್ನು ಎಲ್ಲೋ ಶತ್ರುವಿನ ಟೈಪ್ ನೋಡ್ತಾ ಇದ್ದ, ಅಥವಾ ನೀವು ಅವರನ್ನು ಶತ್ರುವಿನ ಟೈಪ್ ನೋಡ್ತಾ ಇದ್ರಿ. ಆದರೆ ಈಗ ಅದಕ್ಕೆ ಏನಾಗುತ್ತಂದರೆ ಒಂದು ಎಲ್ಲೋ ರೂಪ ಬರುವಂಥದ್ದಾಗುತ್ತೆ. ಅವರೇ ಬಂದು ಕ್ಷಮಾಪಣೆ ಕೇಳೋದ್ರಿಂದ ನೀವು ಆಯ್ತು ಬಿಡಪ್ಪ, ಇನ್ಮೇಲೆ ಹಾಗಾಗೋದಿಲ್ಲ, ನಾನು ಹಾಗೆ ಮಾಡೋದು ತಪ್ಪು ಅಂತ ನೀವು ಕ್ಷಮಾಪಣೆ ಕೇಳ್ತೀರ, ಅವರು ಕ್ಷಮಾಪಣೆ ಕೇಳ್ತಾರೆ. ಹೀಗಾಗಿ ಸ್ವಲ್ಪ ಬಾಂಧವ್ಯ ಗಟ್ಟಿಯಾಗುತ್ತೆ. ಸೊ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಮನಸ್ತಾಪ ಇತ್ತೋ ಅದು ದೂರವಾಗುತ್ತೆ.
ಈ ವಾರ ತುಲಾ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ಅದು ಯಾವುದೇ ಸಂಬಂಧ ಇರಲಿ, ಸಹೋದರ ಸಹೋದರಿ ಆಗಿರ್ಬೋದು, ಅಣ್ಣ ತಮ್ಮ ಅಂತಾಗಿರ್ಬೋದು, ಅಥವಾ ಇನ್ನಿತರ ಬೇರೆ ಬೇರೆ ಸಂಬಂಧಗಳಾಗಿರ್ಬೋದು, ಆ ಮನಸ್ತಾಪಗಳು ದೂರವಾಗುತ್ತೆ ಈ ವಾರ ತುಲಾರಾಶಿಯವರಿಗೆ ಅಂತ ಹೇಳ್ಬೋದು. ಇನ್ನು ಹೊಸ ಹೊಸ ವಿಷಯ ಅಥವಾ ಹೊಸ ಪ್ರೇಮ ಸಂಬಂಧಗಳು ಹುಟ್ಟಿಕೊಳ್ಳುವಂಥದ್ದಾಗುತ್ತೆ. ಏನಾದರೂ ನೀವು ಯೌವನ ಇರತಕ್ಕಂಥ ಹುಡುಗ ಹುಡುಗಿಯರಾಗಿದ್ದರೆ ನಿಮಗೆ ನಿಮ್ಮದೇ ಆದಂಥ ರಾಜ ರಾಣಿ, ಒಂದು ಹೊಸ ಬಿತ್ತನೆ ಅಂತೀವಿ, ಹೊಸ ಕನಸು ಅಂತೀವಲ್ಲ, ಆ ರೀತಿ ಹುಟ್ಕೊಳ್ಳುವಂಥದ್ದಾಗುತ್ತೆ ಈ ತುಲಾರಾಶಿಯವರಿಗೆ ಅಂತಲೇ ಹೇಳ್ಬೋದು. ಇನ್ನು ವೈಯಕ್ತಿಕವಾಗಿ ಹೇಳೋದಾದರೆ ನಿಮ್ಮಲ್ಲಿ ಒಂದಿಷ್ಟು ದ್ವಂದ್ವ ನಿರ್ಧಾರಗಳಿಗೆ, ಒಂದಿಷ್ಟು ಕಠಿಣ ಸವಾಲುಗಳ ರೀತಿಯಲ್ಲಿ ನೀವಾಗೆ ಉತ್ತರ ಕೊಡುವಂತಹ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಸೊ ಇದು ಒಳ್ಳೆಯದು. ಅಂದರೆ ಕೆಲವು ವೈಯಕ್ತಿಕ ವಿಚಾರಗಳಿಗೆ ಕಠಿಣ ನಿರ್ಧಾರ ತಗೊಳ್ಳೋದು ತುಂಬ ಉತ್ತಮ. ಅಂದರೆ ಇಲ್ಲಿ ಏನಾಗುತ್ತೆ, ನಾವು ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ನಮ್ಮ ಮೈಂಡ್ ಸೆಟ್ಟಿಗೆ ಬಂದದ್ದೇ ಆದರೆ ನಾವು ವಿಡ್ರಾ ಮಾಡಿ ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳೋದು ಬೆಟ್ರು. ಹಾಗಂತ ಏನು ಒಂದು ಕೈ ನೋಡೋಣ ಅಂತ ಸುಮ್ಮನೆ ಮನಸ್ಸು ಒಲ್ಲದ ಮನಸ್ಸಿನಲ್ಲಿ ಅಲ್ಲಿ ಹೋಗಿ ವೃಥಾ ತಿರುಗಾಟ, ವೃಥಾ ಖರ್ಚುಗಳು ಅದು ಮತ್ತು ಸಮಯ ಬೇರೆ ವ್ಯರ್ಥ, ಈ ಎಲ್ಲವುಗಳಿಂದ ಏನಾಗುತ್ತೆ, ಸ್ವಲ್ಪ ಮಾನಸಿಕ ಕುಗ್ಗಿ ಹೋಗ್ಬಿಡ್ತೀವಿ. ಹಾಗಾಗಿ ಒಂದೊಂದಿಷ್ಟು ಕಠಿಣ ನಿರ್ಧಾರ ತೆಗೆದುಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದ ವಿಷಯ ಹೇಳ್ಬೋದಾದರೆ ಒಂದು ಸ್ವಲ್ಪ ತಲೆನೋವು, ಕಣ್ಣು ಉರಿ, ಹೊಟ್ಟೆ ಉರಿ ಹಾಗೂ ಬೆನ್ನು ಉರಿ, ಈ ಉರಿಗಳು ಸ್ವಲ್ಪ ಈ ವಾರ ನಿಮಗೆ ಕಾಡುವಂಥದ್ದಾಗುತ್ತೆ. ಹಾಗಾಗಿ ಒಂದಿಷ್ಟು ತಂಪಾದ ಆಹಾರ ಅಥವಾ ತಂಪಾದ ಪಾನಿ, ಎಳ್ನೀರು, ಮಜ್ಜಿಗೆ, ಗಂಜಿ ಇಂಥದನ್ನು ಸೇವನೆ ಮಾಡಿ ಈ ತುಲಾರಾಶಿಯವರಿಗೆ. ಇದರಿಂದ ಸ್ವಲ್ಪ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಈ ಒಂದು ವಾರ ಆದಷ್ಟು ಶಿವನಿಗೆ ಮತ್ತು ಗಣೇಶನಿಗೆ ಆರಾಧನೆ ಮಾಡಿ, ಪೂಜೆ ಪುನಸ್ಕಾರಗಳಲ್ಲಿ ಭಾಗವಹಿಸಿ ಹಾಗೂ ಕ್ಷೀರಾಭಿಷೇಕ ಮಾಡಿಸಿ, ಗಣೇಶಿಗೆ ಗರಿಕೆಯನ್ನು ಸಮರ್ಪಣಿಸಿ, ಈಶ್ವರನಿಗೆ ವಿಭೂತಿಯನ್ನು ಸಮರ್ಪಣೆ ಮಾಡಿ ಹಾಗೂ ಶಿವಸ್ತುತಿ ಪಠನೆ ಮಾಡಿ ಮತ್ತು ಗಣೇಶನ ಪಂಚರತ್ನ ಸ್ತೋತ್ರವನ್ನು ಓದ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮಲ್ಲಿ ಏಕಾಗ್ರತೆ ಮತ್ತು ಕೆಲವು ಸಮಸ್ಯೆಗಳು, ಕೆಲವು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ತುಲಾರಾಶಿಯವರ ಈ ವಾರದ ಫಲಾಫಲಗಳು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP Jyotishyalaya YouTube ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ಳುತ್ತಾ, ಅದೇ ರೀತಿಯಾಗಿ ಕಳೆದ ಒಂದು ತಿಂಗಳಿಂದ ನಾವು ಸಾಪ್ತಾಹಿಕ ಭವಿಷ್ಯ, ಮಾಸಿಕ ಭವಿಷ್ಯ, ಇತರೆ ಧಾರ್ಮಿಕ ವಿಷಯಗಳನ್ನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀವಿ. ಈ ಒಂದು SSP ಜ್ಯೋತಿಷಾಲಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಳ್ಳಿ. ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲವಾಗುತ್ತೆ ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.